ಮಧ್ಯಮ ಕುಟುಂಬದಲ್ಲಿ ಜನಿಸಿದ ಯುವಕ ತುಂಬಾ ಪ್ರತಿಭಾವಂತ. ಎಲ್ಲಾ ಕಲೆಯೂ ಅವನಿಗೆ ರಕ್ತಗತವಾಗಿ ಬಂದಿತು. ಕಾಲೇಜ್ ಶಿಕ್ಷಣವನ್ನು ಮುಗಿಸಿದ ತಂದೆ ತಾಯಿಯು ಉತ್ತಮ ರೀತಿಯಲ್ಲಿ ಮಗನಿಗೆ ಸಹಕಾರ ನೀಡುತ್ತಿದ್ದರು. ಏಕೆಂದರೆ ಒಬ್ಬನೇ ಮಗನಾದ ಕಾರಣ ಪ್ರೀತಿಯಿಂದ ಸಾಕಿ ಬೆಳೆಸಿದರು. ದಿನಗಳು ಕಳೆದಂತೆ ಹುಡುಗನು ಕೆಲಸವನ್ನು ಅರಸುತ್ತಾ ಹೊರಟ. ಉತ್ತಮ ಕೆಲಸವನ್ನು ಅವನಿಗೆ ಸಿಕ್ಕಿತು. ಅವನು ಅದರಲ್ಲಿಯೇ ಮುಂದುವರೆದ. ಒಂದು ದಿನ ಬಿಡುವಿನ ಸಮಯದಲ್ಲಿ ಮೊಬೈಲನ್ನು ನೋಡುತ್ತಿದ್ದ. ಆಗ ಅವನಿಗೆ ಒಂದು ಹುಡುಗಿಯ ಫೋಟೋ ಕಾಣಿಸಿತ್ತು. ನೋಡಿದ ತಕ್ಷಣ ಅವನಲ್ಲಿ ಪ್ರೀತಿ ಹುಟ್ಟಿಕೊಂಡಿತು. ಅವಳನ್ನು ಪಡೆಯುವ ಮನಸ್ಸಾಯಿತು. ಅವನು ಅಷ್ಟರವರೆಗೆ ಆ ಹುಡುಗಿಯನ್ನು ನೋಡಿರಲಿಲ್ಲ. ಆ ಹುಡುಗಿಯ ಪ್ರತಿಭಾವಂತ ಹುಡುಗಿ ಆಗಿದ್ದಳು. ಅವಳು ಓದಿನಲ್ಲಿ ಮುಂದಿದ್ದಳು. ಆ ಹುಡುಗ ಅವರ ಸಂಬಂಧಿಕರಿಂದ ಆ ಹುಡುಗಿಯ ಬಗ್ಗೆ ತಿಳಿದುಕೊಂಡ ನಂತರ ಒಬ್ಬರಿಂದ ಒಬ್ಬರಿಗೆ ನಂಬರ್ ಬದಲಾವಣೆಯಾಯಿತು. ಮೊದಲಿಗೆ ಸ್ನೇಹದ ಮಾತು ಶುರುವಾಯಿತು. ನಂತರ ಒಂದು ದಿನ ಹುಡುಗ ಧೈರ್ಯ ಮಾಡಿ ಹುಡುಗಿಯ ಬಳಿ ಅವನ ಪ್ರೀತಿಯನ್ನು ಹೇಳಿಕೊಂಡ. ಹುಡುಗಿಯು ಆ ಹುಡುಗನ ಫೋಟೋ ನೋಡಿ ಇಷ್ಟಪಟ್ಟಿದಳು. ಅವಳು ಅವನ ಮಾತಿಗೆ ಒಪ್ಪಿಕೊಂಡಳು. ಹುಡುಗನಿಗೆ ಎಲ್ಲಿಲ್ಲದ ಖುಷಿಯಾಯಿತು. ಅವನ ಕೆಲಸದ ಬಿಡುವಿನ ವೇಳೆಯಲ್ಲಿ ಹುಡುಗಿಯ ಜೊತೆ ಮಾತನಾಡುತ್ತಿದ್ದ. ಹುಡುಗಿಯು ಹುಡುಗನ ಸಂದೇಶ ಕರೆಗಾಗಿ ಕಾಯುತ್ತಿದ್ದಳು. ಪ್ರೀತಿ ಹಾಗೆ ಮುಂದುವರೆಯಿತು. ಆರು ತಿಂಗಳ ನಂತರ ಮೊದಲ ಭೇಟಿಯಾಯಿತು. ಮೊದಲ ಭೇಟಿಯಲ್ಲಿ ಇಬ್ಬರಿಗೂ ಮಾತನಾಡಲು ಸಂಕೋಚ. ಆದರೆ ಹುಡುಗ ಆ ಹುಡುಗಿಗಿಂತ ದೊಡ್ಡವನಾದ ಕಾರಣ ಮಾತನಾಡಲು ಶುರುಮಾಡಿದ. ಹಾಗೆಯೇ ಮಾತು ಮುಂದುವರೆಯಿತು. ವರ್ಷಗಳು ಕಳೆದವು. ಅವರ ಪ್ರೀತಿ ಹಾಗೆಯೇ ಗಟ್ಟಿಯಾಯಿತು. ಇಬ್ಬರ ಮನಸ್ಸು ಒಂದೇ ಆಗಿತು. ಯಾವುದೇ ರೀತಿಯ ಮೋಸವಂಚನೆ ಕಂಡುಬರಲಿಲ್ಲ. ಒಂದು ದಿನ ಆ ಹುಡುಗ ಹುಡುಗಿಯ ಮನೆಯವರ ಬಳಿ ಅವರ ಪ್ರೀತಿಯ ವಿಷಯವನ್ನು ಹೇಳಿದ. ಅದಕ್ಕೆ ಮೊದಲು ತಿರಸ್ಕರಿಸಿದರು. ನಂತರ ಒಪ್ಪಿಕೊಂಡರು. ಯಾಕೆಂದರೆ ಅವರ ಮಗಳು ಸಂತೋಷವೇ ಅವರ ಸಂತೋಷವಾಗಿತ್ತು. ಎರಡು ಮನೆಯ ಕಡೆಯಿಂದ ಪ್ರೀತಿಗೆ ಒಪ್ಪಿಗೆ ಸಿಕ್ಕಿತ್ತು. ಹಾಗೆಯೇ ಪ್ರೀತಿ ಮುಂದುವರೆಯುತ್ತಾ ಹೋಯಿತು. ಶತ್ರುಗಳ ಕಣ್ಣು ಬಿದ್ದರು. ಅವರ ಪ್ರೀತಿಯ ಮುಂದೆ ಅದು ಲೆಕ್ಕಕ್ಕೆ ಬರಲಿಲ್ಲ. ಅವರಿಬ್ಬರ ಪ್ರೀತಿ ನಿಜವಾದ ಪ್ರೀತಿಯಾಗಿತ್ತು. ಸಣ್ಣ ಪುಟ್ಟ ಜಗಳ ಮನಸ್ತಾಪಗಳು ಎದುರಾಗುತ್ತಿದ್ದವು. ಆದರೆ ಅವರು ಫೋನಲ್ಲಿ ಮಾತನಾಡಿ ಅದನ್ನು ಪರಿಹರಿಸಿಕೊಳ್ಳುತ್ತಿದ್ದರು. ಮನೆಯವರ ಸಹಕಾರ ಕೂಡ ಸಿಕ್ಕಿತ್ತು. ಜೊತೆಗೆ ಹುಡುಗನು ಉತ್ತಮ ರೀತಿಯಲ್ಲಿ ಹುಡುಗಿಗೆ ಪ್ರೋತ್ಸಾಹ ನೀಡುತ್ತಿದ್ದ. ಮದುವೆ ಆಗುವ ಯೋಚನೆಯನ್ನು ಮಾಡಿದರು. ಆದರೆ ಎಲ್ಲವನ್ನೂ ಹೊಂದಿಸಲು ಅವರ ಬಳಿ ಅಷ್ಟು ಹಣವಿರಲಿಲ್ಲ. ಆದ ಕಾರಣ ಮದುವೆಯ ಯೋಚನೆಯನ್ನು ಮುಂದೆ ಹಾಕಿದರು. ಕೆಲವೊಂದು ಸಲ ಎಲ್ಲಾ ಸಮಸ್ಯೆಗಳು ಒಟ್ಟಿಗೆ ಬರುತ್ತಿತ್ತು. ಹುಡುಗನು ಇದರಿಂದ ತೀರಾ ಕುಗ್ಗಿ ಹೋದ. ಸಮಸ್ಯೆಗಳ ಬಗ್ಗೆ ಯೋಚನೆಯನ್ನು ಮಾಡುತ್ತಿದ್ದ. ಆಗ ಆ ಹುಡುಗಿ ಅವನಿಗೆ ಧೈರ್ಯ ಹೇಳಿ ಸಮಾಧಾನಪಡಿಸುತ್ತಿದ್ದಳು. ಅದರ ಜೊತೆಗೆ ಅವನಿಗೆ ಬೇಕಾದ ಸಹಾಯವನ್ನು ಮಾಡುತ್ತಿದ್ದಳು. ವರ್ಷಗಳು ಕಳೆದಂತೆ ಅವರ ಸಮಸ್ಯೆಗಳು ಸುಧಾರಿಸಿಕೊಂಡು ಬಂತು. ನಂತರ ಅವರು ಅದ್ದೂರಿಯಾಗಿ ಮದುವೆಯಾದರು. ಇಬ್ಬರ ಜೀವನವು ಸುಖಕರವಾಗಿತ್ತು. ಎರಡು ವರ್ಷಗಳ ನಂತರ ಒಂದು ಹೆಣ್ಣು ಮಗು ಹುಟ್ಟಿತ್ತು. ಅಲ್ಲಿಂದ ಅವರ ಜೀವನವು ತುಂಬಾ ಚೆನ್ನಾಗಿತ್ತು. ಪ್ರತಿಯೊಬ್ಬ ಹುಡುಗನ ಹಿಂದೆ ಒಂದು ಹೆಣ್ಣು ಇದ್ದೇ ಇರುತ್ತಲೆ. ಅದು ತಾಯಿಯಾಗಿ, ಹೆಂಡತಿಯಾಗಿ, ಮಗಳಾಗಿ ಬೇರೆ ಬೇರೆ ರೂಪವಷ್ಟೇ. ಆ ಹೆಣ್ಣು ಮಗುವಿಗೆ ಅದ್ಯ ಎಂದು ನಾಮಕರಣ ಮಾಡಿದರು. ನಂತರ ಅವಳು ತನ್ನ ತಂದೆ ತಾಯಿ ಹಾಗೆಯೇ ಎಲ್ಲ ವಿಷಯದಲ್ಲೂ ಚುರುಕುತನವನ್ನು ತೋರಿಸುತ್ತಿದ್ದಳು. ಅವಳಿಗೆ ನೃತ್ಯ ಎಂದರೆ ತುಂಬಾ ಇಷ್ಟ. ಅವಳಿಗೆ ಮನೆಯಲ್ಲಿಯೇ ಅವಳ ತಂದೆ ಅವಳಿಗೆ ನೃತ್ಯವನ್ನು ಕಲಿಸಿಕೊಡುತ್ತಿದ್ದರು. ಅವಳು ಬೇಗನೆ ಅದನ್ನು ಕಲಿತುಕೊಳ್ಳುತ್ತಿದ್ದಳು. ಅವಳು ಮುಂದೆ ನೃತ್ಯಗಾರ್ತಿ ಆಗುವ ಕನಸನ್ನು ಹೊಂದಿದ್ದಳು. ಅವಳಿಗೆ ತಂದೆ ತಾಯಿಯು ಉತ್ತಮ ರೀತಿಯಲ್ಲಿ ಸಹಕಾರ ನೀಡುತ್ತಿದ್ದರು. ಜೊತೆಗೆ ಎಲ್ಲಾ ಕಾರ್ಯಕ್ರಮಗಳಿಗೂ ಅವಳನ್ನು ಕರೆದುಕೊಂಡು ಹೋಗುತ್ತಿದ್ದರು. ಅದರ ಜೊತೆಗೆ ಅವಳನ್ನು ಭಾಗವಹಿಸಲು ಅವಕಾಶ ಕಲ್ಪಿಸಿಕೊಡುತ್ತಿದ್ದರು. ಹಾಗೆಯೇ ಓದಿನ ಜೊತೆಗೆ ಡ್ಯಾನ್ಸ್ನನ್ನು.
ಕೂಡ ಮುಂದುವರೆಸಿದಳು. ಮುಂದೆ ಒಂದು ಪ್ರತಿಭಾವಂತ ಡ್ಯಾನ್ಸರ್ ಆಗಿ ಗುರುತಿಸಿಕೊಂಡಳು.